ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಯಾರೆಲ್ಲ ಅರ್ಜಿ ಸಲ್ಲಿಸಿ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿಮ್ಮ ಈಗ ಎಕ್ಸಾಮ್ ಡೇಟ್ ಫಿಕ್ಸ್ ಆಗಿರೋ ಎಕ್ಸಾಮ್ ಬಂದು ನಿಮ್ಮದು ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾರು ಒಂದು ಎರಡು ಸಾವಿರ ಇಪ್ಪತ್ತಾರವರೆಗೂ ಕೂಡ ಎಕ್ಸಾಮು ನಡೀತಾರೆ. ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಹಾಲ್ ಟಿಕೆಟನ್ನು ಯಾವಾಗ ಬಿಡ್ತಾರೆ, ಸಿಟಿ ಇಂಟಿಮೇಷನ್ ಯಾವಾಗ ಬಿಡ್ತಾರೆ ಅಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯೋಗ ಐತೆ. ಹೌದು ಸ್ನೇಹಿತರೆ, ಕೇವಲ ಎಕ್ಸಾಮ್ ಸಮೀಪದ ಅಂತ ನೋಡೋಕೆ ಹೋಗ್ಬೇಡಿ. ಯಾಕಂದ್ರೆ ಮತ್ತೆ ಡಿಸೆಂಬರಲ್ಲಿ ಹೊಸ ನೇಮಕಾತಿ ಆಗುತ್ತೆ. ಈ ಸಾರಿ ಸೆಲೆಕ್ಟ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗಿ ಆಗ್ತೀರಾ. ಸ್ನೇಹಿತರೆ, ಜಿ ಕೆಗೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಆನ್ಸರ್ ಇರೋದಿರುತ್ತೆ. ಇದು ಅತಿ ಹೆಚ್ಚು ಬಾರಿ R R B group D ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳಿರ್ತಾವೆ. ಮತ್ತು ಅದೇ ರೀತಿ ನಿಮಗೆ ಜಿ ಕೆಗೆ ಸಂಬಂಧಿಸಿದಂತೆ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಡೀಟೇಲ್ಸ್ ನೋಟ್ಸು ಪ್ಲಸ್ ಸಾವಿರ ಇಂಪಾರ್ಟೆಂಟ್ ಅಂದ್ರೆ ಪ್ರಶ್ನೆಗಳು ಮತ್ತು ಆನ್ಸರ್. ನಿಮ್ಮದು ಎಕ್ಸಾಮ್ ಸಮೀಪ ಬಂದಾಗ ಇವು ಓದಕ್ಕೆ ಭಾಳ ಅನುಕೂಲ ಆಕಾರ, ಬರೀ ಕ್ವಶನ್ಸ್ ವಿತ್ ಆನ್ಸರ್ ಇರುತ್ತೆ. ಮತ್ತು ಅದೇ ರೀತಿ ಜಿ ಅದೇ ರೀತಿ ಮ್ಯಾಥಮೆಟಿಕ್ಸ್ ರೀಸನಿಂಗ್ಗೆ ಸಂಬಂಧಿಸಿದಂತೆ seventy to eighty percent syllabus cover ಆಗಿರುವ ಕೈ ಬರೆದ ನೋಟ್ಸ್ ಇರುತ್ತೆ. ಇನ್ನು ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರು ಮತ್ತು ನಿಮಗೆ current affairs one year current affairs ಕೂಡ ಕಳಿಸಲಾಗುತ್ತೆ. ಈ ಎಲ್ಲ ನೋಟ್ಸ್ ಸೇರಿ ಮುನ್ನೂರು ರೂಪಾಯಿ ಇತ್ತು. ಆದರೆ ಎಕ್ಸಾಮ್ ಸಮೀಪ ಬಂದ ಕಾರಣಕ್ಕೆ ಕೇವಲ ಎರಡು ನೂರು ರೂಪಾಯಿಗೆ ನೀಡಲಾಗ್ತದೆ. ನೀವು ಬರೀ ಕರೆಂಟ್ ಅಫೇರ್ಸ್ ಅಷ್ಟೇ ಒನ್ ಇಯರ್ ತೊಗೋದ್ರು ಕೂಡ ಅದು ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ರೂಪಾಯಿ ಒನ್ ಮಂತ್ ಕೊಡ್ತಾರೆ. ಟೋಟಲ್ ಹನ್ನೆರಡು ಮಂತ್ ತೊಗೊಂಡ್ರು ಕೂಡ ನಿಮಗೆ ಅಲ್ಲೊಂದು ಎರಡುವರೆ ನೂರು ರೂಪಾಯಿ ಹೋಗ್ತದೆ. ಬಟ್ ನಿಮಗೆ ಇದರಲ್ಲಿ ಎರಡು ನೂರು ರೂಪಾಯಿದಲ್ಲಿ ನಿಮಗೆ ಜಿ ಕೆದು details notes plus important questions with answer, science important questions with answer, details notes, mathematics reasoning details notes ಮತ್ತು ಅದೇ ರೀತಿ ನಿಮಗೆ ಓಲ್ಡ್ ಕ್ವಶನ್ ಪೇಪರು ಮತ್ತು ನಿಮಗೆ ಇಲ್ಲಿ ಕರೆಂಟ್ ಅಫೇರ್ಸ್ ಎಲ್ಲ ಸೇರಿ ಕೇವಲ ಎರಡು ನೂರು ರೂಪಾಯಿದಲ್ಲಿ ಸಿಗ್ತಾರೆ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಅತ್ಯಂತ ಕಡಿಮೆ ಬೆಲೆಯಿಂದ ಎರಡು ನೂರು ರೂಪಾಯಿ ನಿಮಗೆಲ್ಲ ಕೂಡ ಪಿ ಡಿ ಎಫ್ನ ಕಳಿಸಲಾಗ್ತದೆ. ಸ್ನೇಹಿತರೆ, ಎಲ್ಲರೂ ಕೂಡ ಕೇಳಾಕತ್ತಿದ್ರಿ, ಎಕ್ಸಾಮ್ ಬಿಫೋರ್ ಅಂದ್ರೆ ಹತ್ತು ದಿನ ಬಿಫೋರು ಸಿಟಿ ಇಂಟಿಮೇಷನ್ನ ಬಿಡ್ತಾರೆ, ಇನ್ನೂ ಯಾಕೆ ಬಿಟ್ಟಿಲ್ಲ? ಯಾಕಂದರೆ ಎಕ್ಸಾಮ್ ಬಂದು ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಆಕ್ಕವ್ರಿ. ಹಾಗಿದ್ದರೆ ಆಲ್ರೆಡಿ ಇವತ್ತು ಡೇಟ್ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದು ಆಗಿದೆ. ಸಿಟಿ ಇಂಟಿಮೇಷನ್ನ ಬಿಡಬೇಕಿತ್ತು, ಯಾಕೆ ಬಿಟ್ಟಿಲ್ಲ ಅಂತ ಕೇಳ್ತ್ರಿ. ಸ್ನೇಹಿತರೆ, ಡೇಟ್ ಎಕ್ಸಾಮ್ ಡೇಟ್ ಬಂದು ನಿನ್ನೆ ತಾನೇ ಫಿಕ್ಸ್ ಆಗೈತ್ರಿ. ಅದಕ್ಕಾಗಿ ಸಿಟಿ ಇಂಟಿಮೇಷನ್ ಆಲ್ಮೋಸ್ಟ್ ಎಲ್ಲ ಒಂದು ಹತ್ತು ದಿವಸ ಬಿಫೋರ ಬಿಡತ್ತಾರೆ. ಅದಕ್ಕಾಗಿ ನಿಮ್ಮದು ಸಿಟಿ ಇಂಟಿಮೇಷನ್ ಇವತ್ತು ಬಿಡ್ತಾರೆ. ಇವತ್ತು ಅದಕ್ಕೆ ಸಂಬಂಧಿಸಿದಂತೆ ಲಿಂಕ್ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀವಿ ರೀ. ಯಾವುದೇ ರೀತಿ ಸರ್ವರ್ ಪ್ರಾಬ್ಲಮ್ ಆಗಲ್ಲ. ಸ್ನೇಹಿತರೆ, ನಿಮ್ಮದು ಎಕ್ಸಾಮ್ ಇಂಟಿಮೇಷನ್ದು ನಿಮಗೆ ಮೆಸೇಜ್ ಬಂದ ತಕ್ಷಣ ಹೋಗಿ ನೀವು ಚೆಕ್ ಮಾಡ್ಕೋಬೋದಾಗಿರ್ತದೆ ರೀ. ಮೆಸೇಜ್ ಎಕ್ಸಾಮ್ ಯಾರ್ದು ಹತ್ತು ದಿವಸ ಇರುತ್ತಲ್ಲ ಅವ್ರದ್ದು ಎಲ್ಲರಿಗೂ ಕೂಡ ಮೆಸೇಜ್ ಬರುತ್ತೆ ರೀ. ಒಂದು ವೇಳೆ ಏನಾದರೂ ಮೆಸೇಜ್ ಬಂದಿಲ್ಲಪ್ಪ ಅಂದರೂ ಕೂಡ ಹೋಗಿ ನೀವು ಚೆಕ್ ಮಾಡ್ಕೋರಿ. ನಿಮ್ದು ಏನಾರ ಹತ್ತು ದಿವಸ ಮೊದಲು ಇತ್ತಂದ್ರೆ ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ಅಥವಾ ಇಪ್ಪತ್ತೊಂಬತ್ತನೇ ತಾರೀಕು ಏನಾದರೂ ಇತ್ತಂದ್ರೆ ನಿಮ್ಮದು ಕೂಡ ಅಲ್ಲಿ ಶೋ ಆಗ್ತದ. ತಿಳಿತಲ್ಲ? ಅದನ್ನು ಯಾವ ರೀತಿ ಚೆಕ್ ಮಾಡ್ಕೋದಂತ ಮಧ್ಯಾಹ್ನ ವಿಡಿಯೋ ಮಾಡಿ ಕೂಡ ತಿಳಿಸ್ತೀನಿ. ಅದಕ್ಕಾಗಿ ಲಿಂಕ್ ಬಿಟ್ಟ ತಕ್ಷಣ ನಮ್ಮ ಗ್ರೂಪಲ್ಲಿ ಹಾಕ್ತೀವಿ. ಟೆಲಿಗ್ರಾಮ್ ಗ್ರೂಪ್ ಮತ್ತು ವಾಟ್ಸಪ್ ಗ್ರೂಪ್ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಏನೇ ಅಪ್ಡೇಟ್ ಬಂದರೂ ಕೂಡ ಅದರಲ್ಲಿ ಹಾಕ್ತೇವೆ ರೀ. ಅದೇ ರೀತಿ ಲಿಂಕ್ ಬಿಟ್ಟ ತಕ್ಷಣ ಅದರಲ್ಲಿ ಹಾಕ್ತೀವಿ. ಯಾವುದೇ ರೀತಿ ನಿಮಗೆ ಸರ್ವರ್ ಪ್ರಾಬ್ಲಮ್ ಕೂಡ ಬರಂಗಿಲ್ಲ ರೀ. ಇನ್ನು ಅದೇ ರೀತಿ hall ticket hall ticket link ಕೂಡ ನಮ್ಮ ಗ್ರೂಪಲ್ಲೇ ಹಾಕ್ತೇವೆ ರೀ. ಹಾಗಿದ್ರೆ ಹಾಲ್ ಟಿಕೆಟ್ ಯಾವಾಗ ಬರುತ್ತಾ ಸ್ನೇಹಿತರ? ಹಾಲ್ ಟಿಕೆಟ್ ನೋಡ್ರಿ, ನಿಮ್ಮದು ಈಗ ಆಲ್ರೆಡಿ ಸಿಟಿ ಇಂಟಿಮೇಷನ್ ಏನು ಬಿಟ್ಟಿರ್ತಲ್ಲ, ಅದು ಆದ ನಂತರ ಒಂದು ಐದರಿಂದ ಆರು ದಿವ್ಸಕ್ಕಂದ್ರೆ ಎಕ್ಸಾಮ್ ನಿಮ್ಮದು ಇಪ್ಪತ್ತೇಳನೇ ತಾರೀಕು ಇರುತ್ತಪ್ಪ ಅಂದ್ರೆ ನಾಲ್ಕು ದಿವಸ ಬಿಫೋರ್ ಬರುತ್ತೆ ರೀ. ಅಂದ್ರೆ ಆ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕಿಗೆ ಬರುತ್ತೆ ರೀ. ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿರ್ತದೆ. ಮತ್ತು ಅದೇ ರೀತಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡು ನಮ್ಮ ಕರ್ನಾಟಕ ಅಭ್ಯರ್ಥಿಗಳಿಗೆ ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲಿ ಬರ್ತಾ ಅಂತ ಕೇಳಾಕತ್ತಿದ್ರಿ. ಮತ್ತು ಆಲ್ರೆಡಿ ನಾ ಮೊನ್ನೆ ವಿಡಿಯೋ ಮಾಡಿ ಹಾಕಿದ್ದೆ, ಆದರೂ ಕೂಡ ಇದನ್ನೊಂದು ಸಾರಿ ಹೇಳ್ತೀವಿ ಕೇಳ್ರಿ. ಮೊದಲಿಗೆ ನೋಡ್ಕೋರಿ, ಬೆಂಗಳೂರಲ್ಲಿ ಹಾ ನಿಮ್ಮದು ಎಕ್ಸಾಮ್ ಸೆಂಟರ್ ಇರುತ್ತೆ, ಮೈಸೂರು ಇರುತ್ತೆ, ಶಿವಮೊಗ್ಗ ಇರುತ್ತೆ, ಅದೇ ರೀತಿ ಕರಾವಳಿ ಭಾಗದಲ್ಲಿ ಮಂಗಳೂರು ಇರುತ್ತೆ, ಇನ್ನು ಅದೇ ರೀತಿ ಹುಬ್ಬಳ್ಳಿ ಇರುತ್ತೆ, ಕಲಬುರಗಿ ಇರುತ್ತೆ, ಬೆಳಗಾವಿ ಇರುತ್ತೆ. ಇಷ್ಟೆಲ್ಲ ನಿಮ್ಮ ಕರ್ ನಮ್ಮ ಕರ್ನಾಟಕದಲ್ಲಿ ಎಕ್ಸಾಮ್ ಸೆಂಟರ್ ಇರ್ತಾರೆ. ಇಲ್ಲಿ ನಿಮ್ಮದು ಎಕ್ಸಾಮ್ ಬರುತ್ತೆ ರೀ. ಇದು ಎಕ್ಸಾಮ್ ಬಂದು ಶಿಫ್ಟ್ ವೈಸ್ ನಡೆಸ್ತಾರೆ. ಒಬ್ಬರಿಗೆ ಬಂದು ಕ್ವಶನ್ ಪೇಪರ್ ಇನ್ನೊಬ್ಬರಿಗೆ ಬರಂಗಿಲ್ಲ ರೀ, ಎಲ್ಲ ಕೂಡ ಚೇಂಜೇ ಇರುತ್ತೆ ರೀ. ತಿಳಿತಲ್ಲ? ಇದಕ್ಕೆ ಸಂಬಂಧಿಸಿದಂತೆ ಏನೇ ಸಣ್ಣ ಪುಟ್ಟ ಅಪ್ಡೇಟ್ ಬಂದರೂ ಕೂಡ ನಮ್ಮ ಗ್ರೂಪಲ್ಲಿ ಹಾಕ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಜಾಯ್ನ್ ಆಗಿ ಉಪಯುಕ್ತ ಮಾಹಿತಿ ಜೊತೆಗೆ ನಿಮಗೆ ಯಾವುದೇ ಒಂದು ಲಿಂಕನ್ನು ಬಿಟ್ಟರೆ, ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋ ಲಿಂಕ್ ಮತ್ತು ಸಿಟಿ ಇಂಟಿಮೇಷನ್ ಲಿಂಕ್ ಬಿಟ್ರೆ ಯಾವುದೇ ರೀತಿ ಸರ್ವರ್ ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ನೋಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.